ನಮಸ್ಕಾರ ನನ್ನ ಕನ್ನಡದ ಬಂಧುಗಳೇ ಕಳೆದ ಎರಡು ಮೂರು ದಿನಗಳಿಂದ ಮೈಸೂರಿನಲ್ಲಿ ಇಡೀ ರಾಜ್ಯ ವ್ಯಾಪ್ತಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ಮಗನಾದ ಯತೀಂದ್ರ ಸಿದ್ದರಾಮಯ್ಯನವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ಗಿಂತ ಒಂದು ಪಟ್ಟು ನಮ್ಮ ತಂದೆಯವರು ಅಭಿವೃದ್ಧಿ ಪರ್ವ ಮಾಡಿದ್ದಾರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ಗಿಂತ ಹೆಚ್ಚಾಗಿ ಸೇವೆ ಮಾಡಿದ್ದಾರೆ ಅಂತ ಹೇಳಿದಿರಿ ಯತೀಂದ್ರ ಸಿದ್ದರಾಮಯ್ಯವರೇ ಇದೇ ಕೆಆರ್ ಆಸ್ಪತ್ರೆ ಇದು ಕೃಷ್ಣರಾಜೇಂದ್ರ ಆಸ್ಪತ್ರೆ ಕೃಷ್ಣರಾಜೇಂದ್ರ ಒಡೆಯವ್ರು ಕಟ್ಟಿದಂಥ ಆಸ್ಪತ್ರೆ ಬಡವರಿಗೆ ಅಂತ ಕಟ್ಟಿರತಂಥ ಆಸ್ಪತ್ರೆಯಲ್ಲೇ ಕುಡಿಯೋಕ ನೀರಿಲ್ಲ ನೋಡಿ ಕುಡಿಯೋ ನೀರಿನ ವ್ಯವಸ್ಥೆ ಆ ರೀತಿ ಇದೆ ಯತೀಂದ್ರ ಸಿದ್ದರಾಮಯ್ಯವರೇ ಯತೀಂದ್ರ ಸಿದ್ದರಾಮಯ್ಯವರೇ ನಿಮ್ಮ ಅಕ್ಕಪಕ್ಕ ಇದಾರಲ್ಲ ಅವರೆಲ್ಲ ನಿಮ್ಮ ತಂದೆಯವ್ರ ನಿಮ್ಮ ನಿಮ್ಮೆ ಸುಳ್ಸಕ್ಕಾಗಲಿ ಎಲ್ಲ ನಿಮ್ಮ ಅಕ್ಕಪಕ್ಕ ಇರೋರು ನಿಮ್ಮ ನಿಮ್ಮ ಬಳಿ ಹಣ ಆಸ್ತಿ ಅಂತಷ್ಟು ಮಾಡ್ಕೊಳಕ್ಕೆ ಬಂದಿರತಕ್ಕಂಥ ರಣ ಏಡಿಗಳು ನಿಮ್ಮ ಅಕ್ಕಪಕ್ಕ ಇರೋದ್ರಿಂದ ನೀವು ಈ ರೀತಿ ಅಭಿವೃದ್ಧಿ ಪರ್ವದ ಅಭಿವೃದ್ಧಿ ವಿರುದ್ಧ ಹೇಳಿಕೆ ರಾಜ ಮನತನಕ್ಕೆ ದ್ರೋಹ ಬಗ್ಗೆ ಅಂತ ಹೇಳಿಕೆನ ಕೊಟ್ಟಿದ್ರಲ್ಲ ಯತೀಂದ್ರ ಸಿದ್ದರಾಮಯ್ಯವರೇ ಇದು ನಿಮ್ಮ ಶೋಭೆ ತರ ಅಂತದ ಏನ್ ಓದಿದ್ರಿ ಯತೀಂದ್ರ ಸಿದ್ದರಾಮಯ್ಯವರು ಏನ್ ವಿದ್ಯಾಭ್ಯಾಸ ಮಾಡಿದ್ರಿ ಯತೀಂದ್ರ ಸಿದ್ದರಾಮಯ್ಯವರೇ ನನ್ನ ಎಂಟನೇ ಕ್ಲಾಸಲ್ಲಿ ಫೇಲ್ ಆಗಿರೋದು ಈ ನಾಡಿನ ಜಲ ನೆಲ ಜಲ ಭಾಷೆಗಾಗಿ ನೊಂದವ್ರ ಪರ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳ ಪರ ಏರ್ವ ಧ್ವನಿ ಅಂತ ಹೋರಾಟಕಾರ ನಾವು ನೀವು ಈ ರೀತಿ ಸುಳ್ಳು ಭರವಸೆಗಳು ಕೊಟ್ಕೊಂಡು ಜನಗಳನ್ನ ದಾರಿ ತಪ್ಪಿಸ್ಕೊಂಡು ನಾಲ್ವಡಿ ಕೃಷ್ಣರಾಜ ಒಡೆಯರ್ಕಿಂತ ಹೆಚ್ಚಾಗಿ ಸಿದ್ದರಾಮಯ್ಯನವ್ರು ಮಾಡಿದಿರಿ ಅಂತ ಹೇಳ್ತಿರಲ್ಲ ಸಿದ್ದರಾಮಯ್ಯವ್ ಅದನ್ನ ಎರಡ್ ಮೂರು ಸಾರಿ ವಿರೋಧ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ ಈಗ ಎರಡನೇ ಸಾರಿ ಮುಖ್ಯಮಂತ್ರಿ ಆಗಿ ಒತ್ತು ಅಧಿಕಾರ ಚುಕ್ಕಾಣಿ ಹಿಡಿದಿದ್ದಾರೆ ಆರ್ ಆಸ್ಪತ್ರೆಯ ಪರಿಸ್ಥಿತಿ ನೋಡಿ ಆರ್ ಆಸ್ಪತ್ರೆಯಲ್ಲಿ ಜನಗಳಿಗೆ ಕುಡಿಯಕ್ಕೆ ನೀರಿಲ್ಲ ಕೂತ್ಕೊಳ್ಳ್ ಚೇರ್ ಇಲ್ಲ ಉತ್ತಮವಾದಂತ ಔಷಧಿ ಇಲ್ಲ ಯಾವ ಆಧಾರದ ಮೇಲೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹೆಸರು ಹೇಳಿದ್ರಿ ಈ ಕೂಡಲೇ ನೀವೇನು ಹೇಳಿಕೆ ಕೊಟ್ಟಿದ್ರಿ ಆ ಹೇಳಿಕೆಯನ್ನು ಹಿಂಪಡಿಬೇಕು ಈ ನಾಡಿನ ಜನರ ಚೆನ್ನಾಗಿ ಕೇಳಬೇಕು ಅಂತ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳದಿಂದ ಉಗ್ರವಾಗಿ ನಿಮ್ಮ ಹೇಳಿಕೆಯನ್ನ ಖಂಡಿಸುವುದ್ರ ಮೂಲಕ ನಮ್ಮ ಆಕ್ರೋಶವನ್ನು ಆಗ್ತಾ ಇದೇವೆ ಏನ್ ಸಿದ್ದರಾಮಯ್ಯವರು ಟೆರಸ್ ಡ್ಯಾಮ್ ಇನ್ನೊಂದು ಡ್ಯಾಮ್ ಕಟ್ಟವರಾ ಕಬಿನಿ ಡ್ಯಾಮ್ ಅಂತ ಇನ್ನೊಂದು ಡ್ಯಾಮ್ ಕಟ್ಟವ್ರಾ ಏನ್ ವಿಧಾನಸೌಧ ಕಟ್ಟೋರ ಏನ್ ಕಟ್ಟೋರ ಸಿದ್ದರಾಮಯ್ಯವರು ಅವ್ರ ಹತ್ರ ಇರೋರು ಎಡಾಪಳ ಇರೋರು ನೂರಾರು ಎಕರೆ ಆಸ್ತಿ ಮಾಡ್ಕೊಂಡವ್ರೆ ದುಡ್ಡು ಮಾಡ್ಕೊಂಡವ್ರೆ ಅವ್ರ ತಿಥಿ ಮಾಡ್ಕೊಂಡು ರೊಪ್ಪ ಮಾಡ್ಕೊಂಡ್ ಅವ್ರ ಮಾಡಿರೋ ಕೆಲಸ ಅಂತ ನಮ್ಮ ಮೈಸೂರು ದೇವತ ಕನ್ನಡ ಬಳಕದಿಂದ ಉಗ್ರವಾಗಿ ಖಂಡಿಸುವುದ್ರ ಮೂಲಕ ನೊಂದ ಜೀವಗಳ ಪರವಾಗಿ ಧ್ವನಿ ಎತ್ತುವುದ್ರ ಮೂಲಕ ನಿಮ್ಮನ್ನ ಉಗ್ರವಾಗಿ ಖಂಡಿಸ್ತೀವಿ ಅಂತ ಹೇಳ್ತಾ ನನ್ನ ಮಾತಾ ಸಮರ್ಪಿಸ್ತಾ ಇದ್ದೀನಿ ಈ ಕೂಡ ನಿಮಗೆ ಹೇಳಿಕೆ ನಿಮ್ಗೆ ಪಡಿಬೇಕು ನಾಲ್ವಡಿ ಕೃಷ್ಣ ರಾಜ ಒಡೆಯ ಹೆಸರು ಹೇಳದಿರ್ಲಿ ಅವ್ರು ಇರೋ ಕಡೆ ನೀವು ತಲೆ ಹಾಕ್ಮಲ್ಲಿ ಯೋಗ್ಯತೆ ಇಲ್ಲ ಅಂತ ನಮ್ಮ ಅಕ್ರೋಶವನ್ನು ಉಗ್ರವಾಗಿ ಹೊರ ಹೋರಾಡ್ತಾ ತಾವು ನಿಮಗೆ ಧಿಕ್ಕಾರ ಕೂಗುದ್ರ ಮೂಲಕ ನಿಮ್ಮ ಏಳಿಕೆಯನ್ನು ವಿರೋಧ ಮಾಡ್ತಾ ಇದ್ದೇವೆ ನಿಮ್ಮ ದಿಕ್ಕ ನಿಮ್ಮ ಏಳಿಕೆಗೆ ಧಿಕ್ಕಾರವಿರಲಿ ನಾವು ಹೊರ ಹಾಕ್ತೀವಿ ಅಂತ ಹೇಳ್ತಾ ನಾನು ಮಾತನ್ನ ಸಮರ್ಪಿಸ್ತಾ ಇದ್ದೀನಿ ಜೈ ಕನ್ನಡ ಅಂಬೆ ಜೈ ಕನ್ನಡ ನಾಡು ನಮಸ್ಕಾರ ಧನ್ಯವಾದಗಳು ಯಾವ ಹಾಸ್ಪಿಟ್ಲ್ ಇದು ಜಯದೇವ ಆಸ್ಪತ್ರೆ ಏನಕ್ಕೆ ಬಂದಿದ್ರ ಬ್ಲಾಕ್ ಆಗಿದೆ ಹಾಂ ಬಾತ್ರೂಮ್ ಚೆನ್ನಾಗಿಲ್ವಾ ಕುಡಿಯೋ ನೀರು ನೋಡಿ ಯತೀಂದ್ರ ಸಿದ್ದರಾಮಯ್ಯವ್ರೆ ನಾಲ್ ಒಡಿ ಕೃಷ್ಣರಾಜ ಒಡೆಯರ್ ಏನ್ ಸೇವೆ ಮಾಡಿದಾರೆ ಆದ್ರೆ ಹೇಳು ನಮ್ ಸಿದ್ದರಾಮಯ್ಯ ಅಪ್ಪ ಮಾಡಿದಾರೆ ಅಂತ ಹೇಳಿದ್ರಲ್ಲ ಜಯದೇವ ಆಸ್ಪತ್ರೆಗೆ ಯಾರು ಇವ್ರ ತಾಯಿಗೆ ಸ್ಲೋಕ್ ಆಗಿದೆ ಅವ್ರು ಪೇಶೆಂಟ್ ನೋಡಕ್ ಬಂದಿದ್ದಾರೆ ಕುಡಿಯಕ್ ನೀರಿಲ್ಲ ಶೌಚಾಲಯದಲ್ಲಿ ಶೌಚಾಲಯಕ್ಕೆ ಹೋಗಕ್ಕಾಗಲ್ಲ ವಾಶನೆ ಕಟ್ಕೊ ಬಿಟ್ಟಿದೆ ಸಾರ್ ತುಂಬಾ ಒಳಗಡೆ ಬಾಟಲ್ ತೆಗದ್ರೇನೆ ನಾವ್ ತಿಂದಿರದೆಲ್ಲ ವಾಂತಿಯಾಗ ಹೋಗುತ್ತೆ ಅಂತ ಹೇಳ್ತಾವ್ರೆ ತಿಂದ್ರ ಸಿದ್ದರಾಮಯ್ಯವ್ರೆ ಬನ್ನಿ ಇಲ್ಲಿ ಕೆಆರ್ ಆಸ್ಪತ್ರೆಗೆ ಬನ್ನಿ ಇಲ್ಲಿ ಜಯದೇವ ಆಸ್ಪತ್ರೆಗೆ ಬನ್ನಿ ತಿಂದ್ರ ಸಿದ್ದರಾಮಯ್ಯವ್ರೆ ನೀವು ಏನ್ರೀ ನೋಡ್ರಿ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕೂತವ್ರ ನೋಡಪ್ಪ ಸಿದ್ದರಾಮಯ್ಯವ್ರೆ ಯತೀಂದ್ರ ಸಿದ್ದರಾಮಯ್ಯವ್ರೆ ನೋಡಿ ನಾಳೆ ಒಡಕ್ ಇಷ್ಟ ರಾಜ ಒಡೆಯರ್ ಏನ್ ಸೇವೆ ಮಾಡವ್ರೆ ಏನ್ ಇನ್ ನಾಡಿಗೆ ಕೊಡುಗೆ ಕೊಟ್ಟವ್ರೆ ಅದ್ರ ಎರಡ್ರಷ್ಟು ನಮ್ ತಂದೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರಲ್ಲ ಇಲ್ಲಿ ನೋಡಿ ನೀವು ಕೊಟ್ಟಿರ್ತಕ್ಕಂಥ ಕೊಡುಗೆ ನೋಡ್ಕಲಿ ಒಂದ್ಸರಿ ನೋಡಿ ಎಲ್ಲ ಹೆಂಗ್ ಮನ್ಗವ್ರೆ ನೋಡಿ ಹೆಂಗ್ ಕೂತವ್ರೆ ನೋಡಿ ಕುಡಿಯಕಂತೂ ನೀರಿಲ್ಲ ಒಂದು ಶೌಚಾಲಯ ಇಲ್ಲ ಹೆಸ್ರಗ್ ಮಾತ್ರ ಜಯದೇವ್ ಆಸ್ಪತ್ರೆ ಬೃಹತ್ ಆಕಾರದ ನೂರಾರು ಕೋಟಿ ಖರ್ಚು ಮಾಡಿ ಕಟ್ಟಡ ಕಟ್ಟಿದ್ರಿ ಅದ್ರಲ್ಲಿ ಎಪ್ಪತ್ತೈದು ಎಂಬತ್ ಭಾಗ ಕಮಿಷನ್ ನುಂಗಿ ನೀರು ಕುಡ್ದಿದ್ರಿ ಸುಮ್ಮನೆ ವ್ಯರ್ಥ ಅದು ಬಿಲ್ಡಿಂಗು ಅಷ್ಟು ದೊಡ್ಡ ಬಿಲ್ಡಿಂಗ್ ಕಟ್ಟಿ ಕೂತ್ಕೊಳ್ಳೋಕೆ ಒಂದು ಚೇರ್ ಇಲ್ಲ ಕುಡಿಯಕ್ಕೆ ನೀರಿಲ್ಲ ಉತ್ತಮವಾದಂತ ಬಾತ್ರೂಮ್ ಇಲ್ಲ ಅಂದ್ರೆ ನೀವೆಲ್ಲ ಎತ್ತ ಸಾಕ್ತಾ ಇದ್ರಿ ಇವು ಮಂಕಮುಂಡಿ ಅವ್ರ ಇವ್ರೇ ಚುನಾವಣಾ ಸಂದರ್ಭದಲ್ಲಿ ಐನೂರು ಸಾವಿರಕ್ಕೆ ಎಂಡ ಸರಾಯಿ ಬಾತು ಬಿರಿಯಾನಿ ಚಿತ್ರಾನ್ನ ಮೊಸರನ್ನಕ್ಕೆ ನಮ್ಮ ಸಿದ್ದರಾಮಯ್ಯ ನಮ್ಮ ಯಡಿಯೂರಪ್ಪ ನಮ್ ಕುಮಾರಸ್ವಾಮಿ ಅಂತ ನಿಮ್ ಹಿಂದೆ ಬಂದ್ರಲ್ಲ ತಕ್ಕ ಶಾಸ್ತ್ರಿ ಮಾಡ್ತಾ ಇದ್ರಿ ನೀವು ನೀವೇ ಅಪ್ಪನ್ ಗುಡ್ತವರು ನೀವು ಹಿಂಗ್ ಮಾಡೋರೇ ಅಪ್ಪನ್ ಗುಡ್ತವರು ಪ್ರಾಮಾಣಿಕವಾಗಿ ಅಧಿಕಾರಿಗಳಿಗೂ ಯಾರು ಬೆಂಬಲ ಕೊಡಲ್ಲ ಯಾರು ಪ್ರಾಮಾಣಿಕವಾಗಿ ಸ್ವಾಭಿಮಾನಕ್ಕೆ ನೆಲ ಜಲ ಭಾಷೆಗೆ ಹೋರಾಟ ಮಾಡ್ತಾರೆ ಹೋರಾಟಗಾರಿಗೂ ಈ ಮಂಕ ದಿನಗಳು ಬೆಲೆ ಕೊಡಲ್ಲ ಇವತ್ತು ಇಷ್ಟೊಂದು ನೋವಿನ ಪರಿಸ್ಥಿತಿಲಿ ಜಾಗ ಇಲ್ಲ ಕುಡಿಯ ನೀರಿಲ್ಲ ನೋಡಿ ಅವ್ರ ಕಷ್ಟ ಕೇಳೋರು ಯಾರು ಇದ್ರಲ್ಲಪ್ಪ ಆ ಮಹಾನ್ ಬೌರು ಆ ಮೇಧಾವಿಗಳು ಆ ಸಂವಿಧಾನ ನಾಲ್ವರಿ ಕೃಷ್ಣರಾಜ ಒಡೆಯರ್ ಬಗ್ಗೆ ಮಾತಾಡಂತವ್ರು ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡಂತವ್ರು ಬನ್ನಿ ಇಲ್ಲಿಗೆ ಬನ್ನಿ ಕೃಷ್ಣರಾಜೇಂದ್ರ ಆಸ್ಪತ್ರೆಗೆ ಕೃಷ್ಣರಾಜೇಂದ್ರ ಒಡೆಯರು ನೊಂದ ಜೀವಗಳಿಗೆ ಕಟ್ಟ ಕಡೆಯ ವ್ಯಕ್ತಿಗೆ ಬಡೂರ್ಗೆ ಉಚಿತವಾಗಿ ಔಷಧಿ ಕೊಡಬೇಕು ಅಂತ ಕಟ್ಟವ್ರೆ ಕೆಆರ್ ಆಸ್ಪತ್ರೆನ ಆ ಆರ್ ಆಸ್ಪತ್ರೆಗೆ ಬಂದಿರ್ತಕ್ಕಂತ ಆ ಮಹಿಳೆಯರು ಹೇಳ್ತಾರಲ್ಲ ನೋಡಿದ್ರೆ ಶೌಚಾಲಯಕ್ಕೆ ಹೋಗಕ್ಕೆ ಆಗಲ್ಲ ನೀರಿಲ್ಲ ಮೂವತ್ತು ಇಲ್ಲ ರೂಪಾಯಿ ಒಂದು ಬಾಟ್ಲಕ್ ಕೊಟ್ಟು ನೀರು ಕುಡಿಯಕಾಯ್ತಿದ ಸಿದ್ರಾಮ ಹತ್ತಿದ್ರ ಸಿದ್ದರಾಮಯ್ಯ ಅವರೇ ಬಂದ್ರಪ್ಪ ಬಂಡ್ರೆ ಇಲ್ಲಿಗೆ ಯಾರು ನೀವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇಲ್ಲ